ಪ್ರಧಾನಿ ಮೋದಿ ಮತ್ತು ಬಿಜೆಪಿಯ ಪಾಲಿಗೆ ಕಾಲ ಇಷ್ಟೊಂದು ಕೆಟ್ಟ ಹೋಗಿದ್ಯಾ? ಲೋಕಸಭೆ ಚುನಾವಣೆ ಹಿನ್ನಡೆ ಮೋದಿ ಹಾಗೂ ಬಿಜೆಪಿ ಪಾಲಿಗೆ ಈ ಪರಿ ಪರಿಸ್ಥಿತಿಯನ್ನ ಬದಲಾಯಿಸ್ಬಿಟ್ಟಿದ್ಯಾ? ಹಗಲು ರಾತ್ರಿ ಮೋದಿಯ ಗುಣಗಾನದಲ್ಲೇ ನೆಮ್ಮದಿ, ಸಂತೃಪ್ತಿ, ಮುಕ್ತಿ ಎಲ್ಲವನ್ನೂ ಕಾಣ್ತಾ ಇದ್ದ ಭಟ್ಟಂಗಿ ಆಂಕರ್ಗಳೇ ಈಗ ಅವರಿಗೆ ತಿರುಗಿ ಬಿದ್ದಿದ್ದಾರಾ? ಪ್ರಧಾನಿ ಮೋದಿಗಾಗಿ ಏನ್ ಬೇಕಾದ್ರೂ ಹೇಳ್ತಿದ್ದ, ಎಷ್ಟು ಬೇಕಾದ್ರೂ ಸುಳ್ಳನ್ನ ಹರಿಬಿಡ್ತಾ ಇದ್ದ, ಅದೆಷ್ಟು ಬೇಕಾದ್ರೂ ದ್ವೇಷ ಕಾರ್ತಿದ್ದ ಸುಧೀರ್ ಚೌಧರಿಯಂತಹ ಪಕ್ಕಾ ಬಟ್ಟಂಗಿ ಆಂಕರ್ಗಳು ಈಗ ಪ್ರಧಾನಿ ಮೋದಿಯನ್ನ, ಅವರ ಸರ್ಕಾರದ ಬಜೆಟ್ ಅನ್ನ ತಮಾಷೆ ಮಾಡ್ತಿದ್ದಾರೆ ಅಂದ್ರೆ ಏನ್ ಹೇಳೋದು? ಎಷ್ಟು ಮಟ್ಟಿಗೆ ಅಂದ್ರೆ ಜನರು ಇದು ನಿಜಕ್ಕೂ ಸುಧೀರ್ ಚೌಧರಿನ ಅಥವಾ ಎ ಐ ಮೂಲಕ ಮಾಡಿರೋ ವಿಡಿಯೋನ ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಅಷ್ಟಕ್ಕೂ ಆಜ್ ತಕ್ನ ಸುಧೀರ್ ಚೌಧರಿ ಹೇಳಿದ್ದೇನು? ಮಂಗಳವಾರ ಬಜೆಟ್ ಮೇಲೆ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದ ಸುಧೀರ್ ಚೌಧರಿ ಹೊಸ ತೆರಿಗೆ ದರಗಳಿಂದಾಗಿ ದೇಶದ ಮಧ್ಯಮ ವರ್ಗದವರಿಗೆ ಎಷ್ಟು ಲಾಭ ಸಿಗಲಿದೆ ಅನ್ನೋದರ ಕುರಿತಾಗಿ ಕಾರ್ಯಕ್ರಮ ಮಾಡ್ತಾ ಇದ್ರು. ಕಾರ್ಯಕ್ರಮದಲ್ಲಿ ಬಜೆಟ್ನಲ್ಲಿ ಹೇಳಿರುವ ತೆರಿಗೆ ದರಗಳಿಂದ ಜನಸಾಮಾನ್ಯರಿಗೆ ಅಥವಾ ಮಧ್ಯಮ ವರ್ಗದವರಿಗೆ ಆಗುವ ತೀರಾ ಸಣ್ಣ ಪ್ರಯೋಜನವನ್ನ ಎತ್ತಿ ತೋರಿಸಿ ಸುಧೀರ್ ಚೌಧರಿ ತಮಾಷೆ ಮಾಡಿದ್ದಾರೆ. ತಿಂಗಳಿಗೆ ಭರ್ಜರಿ ಆರ್ನೂರ ಐವತ್ತು ರೂಪಾಯಿಯಷ್ಟು ಲಾಭ ಸಿಗಲಿದ್ದು, ಈ ಹಣವನ್ನ ಎಲ್ಲಿ ಇನ್ವೆಸ್ಟ್ ಮಾಡಬೇಕು, ಯಾವ ಕಾರನ್ನ ಖರೀದಿ ಮಾಡಬೇಕು, ಯಾವ ಹೊಸ ಡ್ರೆಸ್ ಅನ್ನ ಖರೀದಿಸಬೇಕು ಅಂತ ನೀವು ತೀರ್ಮಾನ ಮಾಡ್ಕೊಳ್ಳಿ ಅಂತ ಹೇಳೋ ಮೂಲಕ ಸುಧೀರ್ ಚೌಧರಿ ಮೋದಿ ಸರ್ಕಾರವನ್ನ ಟೀಕಿಸಿದ್ದಾರೆ. ನೀವೇ ಹೇಳಿ, ಆರ್ನೂರ ಐವತ್ತು ರೂಪಾಯಿಗೆ ತಿಂಗಳಿನ ವೈಫೈ ಕೂಡ ಬರ್ತಿಲ್ಲ. ಹೀಗಿರುವಾಗ ಇದನ್ನೇ ದೊಡ್ಡದೊಂದು ಸಾಧನೆ ಅನ್ನುವಂತೆ ದೇಶದ ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಹೇಳ್ತಿರುವಾಗ ಸುಧೀರ್ ಚೌಧರಿ ಅದನ್ನ ತಮಾಷೆ ಮಾಡದೆ ಇರೋದಾದ್ರೂ ಹೇಗೆ? ಸುಧೀರ್ ಚೌಧರಿ ಅಂತಹ ಮಡಿಲ ಮಾಧ್ಯಮದ ಪತ್ರಕರ್ತರೇ ಬಜೆಟ್ ಅನ್ನ ಟ್ರೋಲ್ ಮಾಡ್ತಿದ್ದಾರೆ ಅಂತಂದ್ರೆ ಮಧ್ಯಮ ವರ್ಗದವರಿಗೆ ಈ ಬಜೆಟ್ ಅದೇನನ್ನ ನೀಡಿದೆ ಅಂತ ಯಾರ್ ಬೇಕಾದ್ರೂ ಸುಲಭವಾಗಿ ಊಹೆ ಮಾಡಬಹುದು. ಸುಧೀರ್ ಚೌಧರಿಯ ವಿಡಿಯೋ ನೋಡಿದ ಜನ ಸುಧೀರ್ ಹೀಗೆ ಹೇಳಿದ್ದಾರೆ ಅಂತ ನಂಬಲಿಕ್ಕೆ ತಯಾರಿಲ್ಲ. ಇದೇನಾಯ್ತು, ಹೇಗಾಯ್ತು ಅನ್ನೋ ಅಚ್ಚರಿಯಲ್ಲಿದ್ದಾರೆ ಜನತೆ. ಬಜೆಟ್ ಎಷ್ಟು ಕೆಟ್ಟದಾಗಿದೆ ಅಂದ್ರೆ ಸುಧೀರ್ ಚೌಧರಿ ಅವರದ್ದೇ ಸರ್ಕಾರವನ್ನ ಟ್ರೋಲ್ ಮಾಡ್ತಿದ್ದಾರೆ ಅಂತ ಸಾಮಾಜಿಕ ಜಾಲತಾಣದಲ್ಲಿ ಒಬ್ಬರು ಬರೆದುಕೊಂಡ್ರೆ, ಇದು ಎ ಐ ಜನರೇಟೆಡ್ ವಿಡಿಯೋನ ಅಥವಾ ಸುಧೀರ್ ಚೌಧರಿ ಅವರಿಗೆ ದೊಡ್ಡದೊಂದು ಏಟು ಸರ್ಕಾರದ ಕಡೆಯಿಂದ ಬಿದ್ದಿದ್ಯಾ ಅಂತ ಮತ್ತೊಬ್ರು ಕೇಳಿದ್ದಾರೆ. ಕೊನೆಗೂ ಬೇಸತ್ತು ಹೋದ ಸುಧೀರ್ ಚೌಧರಿ ಅವರು ನಿರ್ಮಲಾ ತಾಯಿ ಅವರ ಬಜೆಟ್ ವಿರುದ್ಧ ಮಾತನಾಡೋಕೆ ಪ್ರಾರಂಭಿಸಿದ್ದಾರೆ ಅಂತ ಮತ್ತೊಬ್ಬರು ಬರೆದುಕೊಂಡಿದ್ದಾರೆ. ಕಳೆದ ಕೆಲವು ದಿನಗಳಿಂದ ಸುಧೀರ್ ಚೌಧರಿ ಸರ್ಕಾರದ ವಿರುದ್ಧ ಮಾತಾಡ್ತಿದ್ದಾರೆ. ಸರ್ಕಾರ ಇವರ ತಿಹಾರ್ ಫೈಲ್ಗಳನ್ನ ತೆರೆಯದೇ ಇರ್ಲಿ ಅಂತ ಒಬ್ಬರು ಬರೆದುಕೊಂಡಿದ್ದಾರೆ. ಹಿಂದೂ ಮುಸ್ಲಿಂ ಮಾಡಿ ಮಾಡಿ ಈಗ ಮನೆಗೆ ಬೆಂಕಿ ಬಿದ್ದಿರುವಾಗ ಸುಧೀರ್ ಚೌಧರಿ ಎಚ್ಚೆತ್ಕೊಂಡಿದ್ದಾರೆ. ಆದ್ರೆ ವೋಟ್ ಅಬ್ದುಲ್ಲಾ ವಿರುದ್ಧ ನೀಡಿದ್ದಲ್ವಾ ಅಂತ ಸಾಮಾಜಿಕ ಜಾಲತಾಣದಲ್ಲಿ ಒಬ್ಬರು ಕೇಳ್ಕೊಂಡಿದ್ದಾರೆ. ದೇಶದಲ್ಲಿ ನಿಜವಾದ ಪತ್ರಕರ್ತರಿಗೆ ರವೀಶ್ ಕುಮಾರ್ ಅಂತಹ ಪತ್ರಕರ್ತರು ಮಾದರಿಯಾಗಿದ್ದಾರೆ. ಮಡಿಲ ಮಾಧ್ಯಮದ ಪತ್ರಕರ್ತರಿಗಂತೂ ಸುಧೀರ್ ಚೌಧರಿ ಅವರೇ ಮಾದರಿ. ಹೀಗಿರುವಾಗ ಉಳಿದ ಮಡಿಲ ಮೀಡಿಯಾ ಪತ್ರಕರ್ತರು ಇದೇ ರೀತಿಯಲ್ಲಿ ಕೇಂದ್ರ ಸರ್ಕಾರದ ವಿರುದ್ಧ ಯಾವಾಗ ತಿರುಗಿ ಬೀಳಲಿದ್ದಾರೆ ಅನ್ನೋ ಪ್ರಶ್ನೆ ಈಗ ಎದ್ದಿದೆ. ಹಾಗಂತ ನಿನ್ನೆ ಸುಧೀರ್ ಚೌಧರಿ ಅವರ ಇಡೀ ಕಾರ್ಯಕ್ರಮ ಸರ್ಕಾರದ ವಿರುದ್ಧ ಏನೂ ಇರಲಿಲ್ಲ. ಅದೇ ಕಾರ್ಯಕ್ರಮದಲ್ಲಿ ನಂತರ ಸರ್ಕಾರವನ್ನ ಪ್ರಶಂಸೆ ಮಾಡುವ ಕೆಲಸವನ್ನು ಅವರು ನಿಷ್ಠೆಯಿಂದಲೇ ಮಾಡಿದ್ದಾರೆ. ಆದ್ರೆ ಸುಧೀರ್ ಚೌಧರಿ ಅಂತಹ ಮಹಾನ್ ಭಟ್ಟಂಗಿ ಆಂಕರ್ಗಳು ಈ ರೀತಿ ಕೆಲವು ವಿಷಯಗಳನ್ನಾದ್ರೂ ವಸ್ತುನಿಷ್ಠವಾಗಿ ಹೇಳೋದು, ಸರ್ಕಾರವನ್ನ ಟೀಕಿಸೋದು ಒಂದು ಶುಭ ಆರಂಭದಂತಿದೆ. ಸುಧೀರ್ ಚೌಧರಿ ಕಳೆದೊಂದು ದಶಕದಿಂದ ಮಾಡ್ಕೊಂಡು ಬಂದಿರುವ ಪತ್ರಿಕೋದ್ಯಮವನ್ನ ನೋಡಿದ್ರೆ ಇದು ಬಹಳ ದೊಡ್ಡ ಬೆಳವಣಿಗೆ. ಮಡಿಲ ಮಾಧ್ಯಮಗಳು ದೇಶದ ಜನರಲ್ಲಿ ಕಂಡುಬರ್ತಿರುವ ಬದಲಾವಣೆಯನ್ನ ಅರಿತುಕೊಂಡಂತಿದೆ. ಮುಂದಿನ ದಿನಗಳಲ್ಲಿ ಇದೇ ಮಾಧ್ಯಮಗಳು ಬಿಜೆಪಿಯ ವಿರುದ್ಧ ತಿರುಗಿಬಿದ್ದು ಇದ್ದಿದ್ದನ್ನ ಇದ್ದ ಹಾಗೆ ವರದಿ ವಿಶ್ಲೇಷಣೆ ಮಾಡೋಕೆ ಪ್ರಾರಂಭ ಮಾಡಿದ್ರೂ ಆಶ್ಚರ್ಯವೇನಿಲ್ಲ. ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ, ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.